भीम, जय मीम, जय तेलंगाना, जय फलस्तीन। जिन्होंने क्या क्या कहा नहीं कहा वो सब आपके सामने है। सब बोल रहे हैं, क्या क्या नहीं बोल रहे। हम क्या बोले? हम जय।
ನಾಚಿಕೆಗೆಟ್ಟವರು, ಲಜ್ಜೆಗೆಟ್ಟವರು, ಮಾನ ಮರ್ಯಾದೆ ಇಲ್ಲದೆ ಇರೋರು ಸಂಸದರಾದರೆ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಈ ವ್ಯಕ್ತಿಯೇ ಸಾಕ್ಷಿ. ಈ ದೇಶದ ಕೆಲವು ಸಂಸದರಿಗೆ ಈ ನೆಲದ ಕಾನೂನಿನ ಬಗ್ಗೆ ಕಿಂಚಿತ್ತೂ ಮರ್ಯಾದೆ ಇಲ್ಲ ಅಂತ ಆಗಾಗ ಪ್ರೂವ್ ಆಗ್ತಾ ಹೋಗ್ತಾ ಇರುತ್ತೆ. ಅಂಥದ್ದೇ ಸಾಲಿಗೆ ಸೇರುವಂಥವನು ಈ ಅಸಾದುದ್ದೀನ್ Owaisi. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಸ್ನೇಹಿತರೆ, ಮೊನ್ನೆ ಹದಿನೆಂಟನೇ ಲೋಕಸಭೆಯ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ಜೈ ಪ್ಯಾಲೆಸ್ತೈನ್ ಎಂದು ಘೋಷಣೆಯನ್ನು ಕೂಗಿ ವಿವಾದವನ್ನ ಎಬ್ಬಿಸಿದಂತಹ Owaisi ಯ ಬಗ್ಗೆ ನಾನು ಮಾತನಾಡಲು ಹೊರಟಿದ್ದೇನೆ. Owaisi ತೆಲಂಗಾಣದ ಹೈದರಾಬಾದ್ ಸಂಸದನಾಗಿ ಆಯ್ಕೆಯಾಗಿರುವಂತಹ ವ್ಯಕ್ತಿ. ಈ ವ್ಯಕ್ತಿಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಜೈ ಪ್ಯಾಲೆಸ್ತೈನ್ ಎಂಬ ಘೋಷಣೆಯನ್ನ ಕೂಗಿದ್ದಾನೆ. ಈ ವ್ಯಕ್ತಿಯ ಸದಸ್ಯತ್ವವನ್ನ ರದ್ದು ಮಾಡುವ ಅವಕಾಶ ನಮ್ಮ ಕಾನೂನಿನಲ್ಲಿದೆಯಾ ಅನ್ನುವಂತಹ ಹಲವಾರು ವಿಚಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಸ್ನೇಹಿತರೆ, ಈ ವ್ಯಕ್ತಿ ಮೂಲತಃ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂತಹನು. ಮುಸಲ್ಮಾನ ಸಮುದಾಯಕ್ಕೆ ಸೇರಿದ ಕಾರಣಕ್ಕೆ ಈ ವ್ಯಕ್ತಿ ಪ್ರಮಾಣ ವಚನವನ್ನ ಉರ್ದುವಿನಲ್ಲೇ ಸ್ವೀಕರಿಸಿ ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ, ಜೈ ಪ್ಯಾಲೆಸ್ತೈನ್ ಅನ್ನುವಂತಹ ಘೋಷಣೆಯನ್ನ ಕೂಗ್ತಾನೆ. ಇದು ಲೋಕಸಭಾ ಚುನಾವಣೆಯಲ್ಲಿ ಹೈದರಾಬಾದ್ನಿಂದ ಬಿಜೆಪಿಯಿಂದ ಪ್ರಬಲ ಅಭ್ಯರ್ಥಿಯಾದಂತಹ ಮಾಧವಿ ಲತಾರವರನ್ನ ಸೋಲಿಸಿದಂತಹ ವ್ಯಕ್ತಿ ಆಡುವಂತಹ ಮಾತು. ಇದಕ್ಕೆ ಸ್ಟೇಟ್ಮೆಂಟ್ ಕೂಡ ಕೊಡ್ತಾನೆ, ಇದನ್ನ ಸಮರ್ಥನೆ ಕೂಡ ಆ ವ್ಯಕ್ತಿ ಮಾಡ್ಕೋತಾನೆ. ನಾನು ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ, ಜೈ ಪ್ಯಾಲೆಸ್ತೀನ್ ಎಂದು ಹೇಳಿರುವುದರಲ್ಲಿ ಯಾವುದೇ ತಪ್ಪಿಲ್ಲ. ಇತರ ಸದಸ್ಯರು ಸಹ ವಿವಿಧ ರೀತಿಯ ಘೋಷಣೆಗಳನ್ನ ಕೂಗಿದ್ದಾರೆ, ಅದು ಹೀಗೆ ತಪ್ಪಾಗುತ್ತದೆ. ನಾನು ಏನು ಹೇಳಬೇಕೋ ಅದನ್ನು ಹೇಳಿದ್ದೇನೆ. ಪ್ಯಾಲೆಸ್ತೈನ್ ಬಗ್ಗೆ ಮಹಾತ್ಮ ಗಾಂಧಿ ಹೇಳಿದ್ದನ್ನು ಓದಿ ಎಂದು ಬುದ್ಧಿವಾದವನ್ನ ಹೇಳಿ ವ್ಯಕ್ತಿ ಹೊರಡ್ತಾನೆ. ಅಂದ್ರೆ ಈ ವ್ಯಕ್ತಿಯ ಚೇಷ್ಟೆ ಹೇಗಿರಬೇಕು ಅನ್ನೋದನ್ನ ನಾವು ನೀವೆಲ್ಲರೂ ಯೋಚನೆ ಮಾಡಬೇಕಾಗಿರುವಂತಹ ಸ್ಥಿತಿ. ನೀನು ಆಯ್ಕೆ ಆಗಿದ್ದ ನೆಲ ಭಾರತ. ಭಾರತ್ ಮಾತಾ ಕಿ ಜೈ ಅನ್ನು, ಜೈ ಭಾರತ ಅನ್ನು, ಅದು ನಿನಗೆ ಬಿಟ್ಟಿದ್ದು. ಈ ನೆಲದ ಜನರ ಮತಗಳಿಂದ ನೀವು ಈ ನೆಲಕ್ಕೆ ಅಧಿಕಾರವನ್ನ ಪಡೆದು, ಈ ನೆಲದಿಂದಲೇ ನೀವು ಅನ್ನವನ್ನು ತಿಂದು, ಈ ನೆಲದಿಂದಲೇ ನೀವು ಅಧಿಕಾರವನ್ನು ಪಡೆದು ಇನ್ನೊಂದು ದೇಶಕ್ಕೆ ಜೈಕಾರವನ್ನ ಕೂಗ್ತೀರಾ ಅಂತಂದ್ರೆ ನಿಮ್ಮ ದಾಷ್ಟ್ಯ ಎಷ್ಟಿರಬಹುದು ಅನ್ನೋದನ್ನ ನೀವು ಮತ್ತೆ ನೋಡ್ತಾ ಇರ್ತಾರೆ.
ಇದನ್ನ ಯಾರು ಮರಿಬೇಡಿ. ಅಂದ್ರೆ ಈ ವ್ಯಕ್ತಿಯ ಹಿನ್ನೆಲೆಯನ್ನು ತೆಗೆದುಕೊಂಡೋದ್ರೆ ಈ ವ್ಯಕ್ತಿ ಮಾಡಿರೋದೆಲ್ಲ ಕಾಂಟ್ರವರ್ಸಿಗಳೇ, ಮಾತಾಡೋದೆಲ್ಲ ಇಂಥ ಮಾತುಗಳೇ. ಯಾವುದೇ ರೀತಿಯ ಎಳ್ಳಷ್ಟು ಮರ್ಯಾದೆ ಕೊಡಬೇಕು, ಈ ವ್ಯಕ್ತಿಯ ಮಾತನ್ನ ಗಣನೆಗೆ ತೆಗೆದುಕೊಳ್ಬೇಕು, ಎಳ್ಳಷ್ಟು ಗಣನೆಗೆ ತೆಗೆದುಕೊಳ್ಬೇಕು ಅಂತ ನನಗೇನು ಅನ್ಸೋದಿಲ್ಲ. ಯಾಕೆ ಅಂತಂದ್ರೆ ಆ ವ್ಯಕ್ತಿಯ ಚಾರಿತ್ರ್ಯ ಇರೋದೇ ಆ ರೀತಿ. ಇನ್ನ ಈ ನೆಲದ ಕಾನೂನಿನ ಬಗ್ಗೆ ನಾವು ಮಾತಾಡೋಣ. ಯಾವೆಲ್ಲ ಕಾರಣಕ್ಕೆ ಸದಸ್ಯತ್ವ ರದ್ದಾಗಬಹುದು ಅನ್ನೋ ಒಂದಷ್ಟು ನಾನು ಕಂಡೀಷನ್ಸ್ಗಳನ್ನು ನಾನು ನೋಡ್ತಾ ಇದ್ದೆ. ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿದ್ರೆ ಆ ವ್ಯಕ್ತಿಯ ಸದಸ್ಯತ್ವವನ್ನ ರದ್ದುಗೊಳಿಸಬಹುದು. ಇನ್ನು ನ್ಯಾಯಾಲಯವು ಅಭ್ಯರ್ಥಿಯನ್ನು ಮಾನಸಿಕ ಅಸ್ವಸ್ಥ ಎಂದು ಘೋಷಿಸಿದ್ರೆ, ಸ್ವಯಂ ಪ್ರೇರಿತವಾಗಿ ವಿದೇಶಿ ಪೌರತ್ವವನ್ನು ಪಡೆದರೆ ಆ ವ್ಯಕ್ತಿಯನ್ನ ರದ್ದುಗೊಳಿಸಬಹುದು. ಇನ್ನು ಸಂಸತ್ತಿನಲ್ಲಿ ಯಾವುದೇ ಕಾನೂನು ಅಡಿಯಲ್ಲಿ ಅನರ್ಹಗೊಂಡಿದ್ದರೆ ಅಂತಹ ಸದಸ್ಯತ್ವ ರದ್ದುಗೊಳಿಸಲಾಗುತ್ತದೆ. ಈ ಪ್ರಕರಣವನ್ನ ಲೋಕಸಭೆಯ ನೈತಿಕ ಸಮಿತಿಗೆ ಕಳುಹಿಸಲಾಗುವುದು ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈಗ ಸಮಿತಿಯ ಸದಸ್ಯರು ತನಿಖೆ ನಡೆಸಿ Owaisi ವಿರುದ್ಧ ಕ್ರಮಕ್ಕೆ ಶಿಫಾರಸು ಮಾಡಲಿದ್ದಾರೆ ಅಂತ ಕೇಳಿ ಬರ್ತಾ ಇರುವಂತಹ ಸುದ್ದಿ. ಆದಾಗ್ಯೂ Owaisi ಅವರ ಸದಸ್ಯತ್ವ ರದ್ದಾಗುವ ಸಾಧ್ಯತೆ ಇಲ್ಲ ಎಂದು ಕೂಡ ಹೇಳಲಾಗಿದೆ. ಅಂದ್ರೆ ಇದು ಯಾವುದೇ ಕಾರಣಗಳು ಇಲ್ಲದಿರುವ ಕಾರಣ ಈ ವ್ಯಕ್ತಿಯ ಸದಸ್ಯತ್ವವನ್ನ ಯಾವುದೇ ಕಾರಣಕ್ಕೂ ರದ್ದು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕೆಲವೊಂದಷ್ಟು ತಜ್ಞರ ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ನ ಶಾಸಕ ಮೊಹಮ್ಮದ್ ಅಕ್ಬರ್ ಲೋನ್ ಜಮ್ಮು ಮತ್ತು ಕಾಶ್ಮೀರದ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ಕೂಗಿ ಕೂಗಿದ್ದ ಹೊರತಾಗಿಯೂ ಅವನು ತಮ್ಮ ಸದಸ್ಯತ್ವವನ್ನ ಕಳೆದುಕೊಂಡಿರಲಿಲ್ಲ. ಅಂದ್ರೆ ಈ ನೆಲದ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅಂದ್ರೆ ಈ ನೆಲದ ಕಾನೂನಿನಲ್ಲಿ ಈ ರೀತಿಯ ರದ್ದು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಜನ ತಿರಸ್ಕಾರ ಮಾಡ್ಬೋದು ಅನ್ನೋದನ್ನ ನಾವೆಲ್ಲೂ ಮರೆಯೋ ಹಾಗಿಲ್ಲ. ಜನರ ಕೈಲೇ ಅಧಿಕಾರವಿದೆ. ಮುಂದಿನ ಬಾರಿ ನಿಮ್ಮ ಬಳಿಯೇ ಓಟ್ ಕೇಳಕ್ ಬರ್ತಾರೆ. ಆಗ ನೀವೇನೇನು ಎಚ್ಚೆತ್ಕೊಂಡು ಯಾರ್ಯಾರಿಗೆ ಓಟ್ ಹಾಕ್ಬೇಕು, ಯಾರ್ಯಾರಿಗೆ ಓಟ್ ಹಾಕ್ಬಾರ್ದು ಅನ್ನುವಂಥ ತಿಳುವಳಿಕೆ ನಿಮ್ಮಲ್ಲಿದ್ದರೆ ಸಾಕು. ಇಂತಹ ವ್ಯಕ್ತಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನೋದೇ ನನ್ನಂಥವರ ಸಾವಿರಾರು ಜನರ ಉದ್ದೇಶ. ದೇಶ, ಭಾಷೆ ಅನ್ನುವಂತಹ ವಿಚಾರ ಬಂದರೆ ಪಕ್ಷಾತೀತವಾಗಿ ಇಂಥವರನ್ನ ಖಂಡಿಸುವುದು ಸೂಕ್ತವಾದಂತಹ ಆಯ್ಕೆ ನಿಮ್ಮ ಕೈಲಿರುತ್ತೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೊತೆಗೆ Vikasa the Journalist ಒಟ್ಟಿಗೆ ನಿಲ್ಲುತ್ತಾನೆ, ಗಟ್ಟಿಯಾಗಿ ನಿಲ್ತಾನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.